ತಮಗೆಲ್ಲ ತಿಳಿದಿರೋ ಹಾಗೆ ಇವತ್ತಿನ ಪತ್ರಿಕಾಗೋಷ್ಠಿ save TB dam save farmer ಅನ್ನಂತ ಒಂದು ಶಬ್ದದ ಮುಖಾಂತರ ನಾನು ಪ್ರಾರಂಭ ಮಾಡಲಿಕ್ಕೆ ಇಚ್ಛೆಪಡ್ತೀನಿ. ಈಗಾಗಲೇ ತಮಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಇದೆ, ಪತ್ರಕರ್ತರಿಗೂ ಮತ್ತು ಸಂಬಂಧಪಟ್ಟಂತ ರೈತರಿಗೆ ಎಲ್ಲರಿಗೂ. ಪತ್ರಕರ್ತರು ಈ TB dam ಆಗಿರುವಂತ ಏನು ಈಗ ಆಗಿದೆ ಅವಶೇಷ ಪ್ರತಿಯೊಬ್ಬರು ಕೂಡ ಸಚಿವರು ಕೂಡ ಕೇಳಿದ್ರೆ ಉತ್ತರ ಕೊಟ್ಟಿದ್ದಾರೆ. ಆದ್ರೆ ರೈತರು ಇದ್ರ ಕೆಲಸ ಏನ್ ಮಾಡ್ತಾ ಇದ್ದಾರೆ? ಒಂದಿಷ್ಟು ಜನ ಅಳ್ತಾ ಇದ್ದಾರೆ, ಒಂದಿಷ್ಟು ಜನ ಹೋಗಿ ಸೆಲ್ಫಿ ಹೊಡ್ಕೊಂಡ್ ಬರಕತ್ತಾರೆ, ಒಂದಿಷ್ಟು ಜನ ಅಳಕತ್ತಾರೆ, ಒಂದಿಷ್ಟು ಜನ ಹೋಗಿ ಸೆಲ್ಫಿ ಹೊಡ್ಕೊಂಡ್ ಬರಕತ್ತಾರೆ. ಈಗ 1.5 ವರ್ಷಗಳ ಕಾಲ ನಮಗೆ ನೀರೇ ಇದ್ದಿಲ್ಲ, ನಿಮಗೆ ಗೊತ್ತಿದೆ. ಒಂದು ಬೆಳೆ ನಮಗೆ ನೀರೇ ಇಲ್ಲ ಇತ್ತೇನಾ? ಒಂದು ಬೆಳೆ ನೀರಿಲ್ಲ ಅಂದ್ರೂ ಸಮೇತ ಈ ಅಧಿಕಾರಿಗಳು ಕಾಂಗ್ರೆಸ್ ಸರ್ಕಾರ ಅಂತಂದೇಳಿ ಸರ್ಕಾರದ ವಿರುದ್ಧವಾಗಿ ರಾಜಕೀಯ ಮಾಡ್ಲಿಕ್ಕೆ ನಾ ಬಂದಿಲ್ಲ. ಬಟ್ ಅಲ್ಟಿಮೇಟ್ಲಿ ಈಗ ಜವಾಬ್ದಾರಿ ತಗೋಬೇಕಾಗಿರುವಂಥದ್ದು ಈ ಕಾಂಗ್ರೆಸ್ ಸರ್ಕಾರದ ಅಧಿಕಾರಿಗಳು, ಕಾಂಗ್ರೆಸ್ ಸರ್ಕಾರ ಸಂಬಂಧಪಟ್ಟಂತ ಜಿಲ್ಲಾ ಉಸ್ತುವಾರಿಗಳು, ಕೊಪ್ಪಳ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು. ಈ ಉಸ್ತುವಾರಿ ಸಚಿವರು ಕೂಡ ಇವತ್ತು ಕೇರ್ಲೆಸ್ ಆಗಿ ನಮ್ಮ ರೈತರಿಗೆ ಅನ್ಯಾಯ ಮಾಡ್ಲಿಕ್ಕತ್ತಾರ. ಉದಾಹರಣೆ, ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಈಗಾಗಲೇ 8ರಿಂದ 10 ತಿಂಗಳಾಯ್ತು, ಸಿ ಇಲ್ಲ, ಚೀಫ್ ಇಂಜಿನಿಯರ್ ನಮ್ಮ TB ಡ್ಯಾಮ್ಗೆ ಇಲ್ಲ. TB dam ಒಂದಿದೆ, TB board ಒಂದಿದೆ. ಇಲ್ಲಿ ಈ ಭಾಗಕ್ಕೆ ನಮಗೆ ಗೊತ್ತಿದೆ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕರ್ನಾಟಕ 3 ರಾಜ್ಯಗಳಿಗೂ ಇದು ಅನ್ನ ಕೊಡುವಂತ ಅನ್ನದಾತ ಆಗಿರುವಂತ ಯಾವುದು TB dam, ನಮ್ಮ ತುಂಗಭದ್ರಾ ನೀರಿನ ವ್ಯವಸ್ಥೆ ಏನಿದೆ, ಇದನ್ನೆಲ್ಲದನ್ನೂ ಸಮೇತ ನಾವು ಜವಾಬ್ದಾರಿತವಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಕೆಲಸ ನಾವು ಮಾಡಬೇಕಾಗಿತ್ತು. ಒಬ್ಬ SC superintendent engineer, ಒಬ್ಬ ಚೀಫ್ ಇಂಜಿನಿಯರ್ ಆಗಿ ಆ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾನೆ. ಆ ವ್ಯಕ್ತಿಗೆ ಆ ಜವಾಬ್ದಾರಿ ಏನಿರ್ತೈತಿ ಅನ್ನೋದು ಗೊತ್ತಿದ್ರು ಸಮೇತ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಗೆ ಶಾಮೀಲಾಗಂತ ಕೆಲಸನ ಇವತ್ತು ಚೀಫ್ ಇಂಜಿನಿಯರ್ ಏನು ಆ ಕೆಲಸ ಮಾಡ್ತಾ ಇದ್ದಾರೆ. 8 ತಿಂಗಳಿಂದ 1 ವರ್ಷಗಳ ಕಾಲ ಇಲ್ಲಿ ನೀರಿಲ್ಲ ಎಂದ್ರು ಸಮೇತ 32 ಗೇಟ್ಗಳು ಹೆಂಗಿದಾವೆ, ಅವು ಸೇಫ್ಟಿ ಅದಾವ ಇಲ್ಲ ಅಂತ ಮೇಂಟೆನೆನ್ಸ್ ಮಾಡ್ಲಿಕ್ಕೂ ಕೂಡ ನೀವು ಅಧಿಕಾರಿಗಳಿಗೆ ಒಂದಷ್ಟು ಪುರ್ಸೊತ್ತಿಲ್ಲ. ಇವರು ಪಗಾರಕ್ಕೆ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜಕ್ಕೆ ಸಲುವಾಗಿ ಜನರ ಸಲುವಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋಂಥದ್ದು ನನ್ನ ಆರೋಪ. ಉದಾಹರಣೆ ನಿಮಗೆ ಹೇಳ್ಬಿಡ್ತೀನಿ ನಾನು. ನಾವು ಆಸ್ ಎ ಇಂಜಿನಿಯರ್ ಆಗಿ ಹೇಳ್ತೀನಿ ನಿಮಗೆ ಇಷ್ಟಪಡ್ಲಿಕ್ಕೆ, ಆಸ್ ಎ ಇಂಜಿನಿಯರ್ ಆಗಿ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಆಸ್ ಎ ಟೆಕ್ನಿಕಲ್ ಆಗಿ ಒಂದು ಮೇನ್ ಗೇಟ್ಗೆ ನಾವು ಏನಾದರೂ ಅಲ್ಲಿ ಸಮಸ್ಯೆ ಬಂತು ಅಂದಾಗ, ಆ ಮೇನ್ ಗೇಟ್ ಸಮಸ್ಯೆ ಬಂದಾಗ ಅಥವಾ ಚೈನ್ ಕಟ್ ಆಯಿತು, ಗೇಟೇ ಸಮಸ್ಯೆ ಆಯಿತು ಅಂದಾಗ, ಆ ನೀರು ಪೋಲ್ ಆಗಲ್ಲಿವರೆಗೂ ಆ ಗೇಟು ಯಾವತ್ತಿಗೂ ರಿಪೇರ್ ಆಗುತ್ತಾ? ಆ ರಿಪೇರಿ ಆಗಲ್ಲಿವರೆಗೂ ನೀರು ಪೋಲ್ ಆಗ್ತಾನೆ ಇರ್ತೈತೆ ಅಂತಂದ್ರೆ ಏನ್ ಟೆಕ್ನಿಕಲ್ ಆಗಿ ಇವರು ಯೂಸ್ ಮಾಡ್ತಾ ಇದ್ದಾರೆ?
ಆ ನೀರು ಪೋಲ್ ಆಗ್ಬಾರ್ದು, ಆ ಗೇಟ್ ರಿಪೇರಿ ಆಗ್ಬೇಕಂದ್ರೆ ಅದಕ್ಕೆ ಮುಂದ ಸ್ಟಾಪ್ ಲಾಕ್ ಗೇಟ್ ಅಂತಂದೇಳಿ ಒಂದು ಗೇಟ್ ಮಾಡ್ಬೇಕು ನಾವು. ಸ್ಟಾಪ್ ಲಾಕ್ ಗೇಟ್ ಅಂತ. ಸ್ಟಾಪ್ ಲಾಕ್ ಗೇಟ್ ಅಂದ್ರೆ ಇದರ ಅರ್ಥ ಏನು? ಯಾವುದೇ ಗೇಟಿಗೂ ಸಮಸ್ಯೆ ಆದ್ರೆ ಆ ಗೇಟ್ ರಿಪೇರ್ ಆಗಲಿವರೆಗೂ ನೀರು ಪೋಲ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಮುಂದ್ಗಡೆ ಆ ಗೇಟ್ನ ಬಂದ್ ಮಾಡ್ತೀವಿ ನಾವು. ಅದು ಎಮರ್ಜೆನ್ಸಿ ಗೇಟ್. ಈಗಾಗಲೇ ಆಲ್ಮಟ್ಟಿ ಆಗಿರ್ಬೋದು, ಬೇರೆ ಬೇರೆ ಡ್ಯಾಮ್ಗಳಲ್ಲಿ ಈ ಗೇಟ್ಗಳನ್ನು ಹಾಕಿದ್ದೀವಿ, ಹಾಕಿದ್ದಾರೆ ಎಲ್ಲರೂ ಸಮೇತ. ಸ್ಟಾಪ್ ಲಾಕ್ ಗೇಟ್ನ ಹಾಕಿಲ್ಲ ಇವರು. 8-8 ತಿಂಗಳ ಖಾಲಿ ಕುಂತ್ಕಂದ್ರೆ ಪುಕ್ಸಟ್ಟೆ ಪಗಾರ ತಗಂತಂದ್ರೆ ಇವರು ಪುಕ್ಸಟ್ಟೆ ಪಗಾರ ತಗಂದಿಲ್ರಿ, ನಾವು ಪಗಾರನೇ ಬಂದಿಲ್ಲ ಅಂತ ಅಧಿಕಾರಿಗಳು ಹೇಳ್ತಾರೆ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಒಂದು ಹೆಸರಿನಲ್ಲಿ ರಾಜ್ಯದ ಜನರಿಗೆ ಹೊಟ್ಟೆ ಮೇಲೆ ಬರೆ ಹಾಕುತ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಅನ್ನಂತ ಒಂದು ಶಬ್ದದ ಮೇಲೆ ಅವರು ಕೊಟ್ಟಂತ ಮಾತು ಏನಿದೆ ಅಲ್ಲ, ಅದನ್ನ ಎಲ್ಲರಿಗೂ ನಿರ್ವಹಿಸಬೇಕು ಅನ್ನೋ ಕಾರಣಕ್ಕೆ ಇವತ್ತು ಅವ್ರು ಏನ್ ಮಾಡ್ತಾ ಇದಾರೆ, ಪ್ರತಿಯೊಬ್ಬ ರೈತ ಪ್ರತಿಯೊಬ್ಬ ಜನರ ಹೊಟ್ಟೆ ಮೇಲೆ ಬರೆ ಹಾಕ್ತಾ ಇದ್ದಾರೆ. ಈಗಾಗಲೇ ನಿಮಗೆ ಗೊತ್ತಿದೆ, ಈಗ 128 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಬಂದೀವಿ ನಾವು ಬೆಂಗಳೂರಿಂದ ಮೈಸೂರುವರೆಗೂ. ಅಲ್ಲಿ ಕೂಡ ಹಾಗಾಗ ಇಲ್ಲಿ ಮೇಂಟೆನೆನ್ಸ್ ಅಮೌಂಟ್ ಇರ್ತೈತಿ. TB ಡ್ಯಾಮಿಗೆ ಎವ್ರಿ ಇಯರ್ ಮೇಂಟೆನೆನ್ಸ್ ಅಮೌಂಟ್ 60 ಇಲ್ಲದ 68 ಕೋಟಿ. ಆ 60ರಿಂದ 68 ಕೋಟಿನ ಯಾರು ಸಚಿವರು ತಿಂದ್ರು, ಅಧಿಕಾರಿಗಳು ತಿಂದ್ರು, ಸಂಬಂಧಪಟ್ಟಂತ MLAಗಳು ತಿಂದ್ರು? ಯಾರೇ ಅಧ್ಯಕ್ಷ? ಕಾಡಾಧ್ಯಕ್ಷ ಯಾರತ್ತ? ಕಾಡಾಧ್ಯಕ್ಷ ನಮ್ಮ ನೀರಾವರಿ ಇರೋಂಥ ವ್ಯಕ್ತಿನ ಹಾಕ್ರೆ ಅಂದ್ರೆ ಯಾವ ನೀರಾವರಿ ರೈತ ಇರೋಂಥ ವ್ಯಕ್ತಿನ ಕಾಡಾಧ್ಯಕ್ಷ ಮಾಡಿದ್ರೆ ಏನ್ ನಾಲೆಜ್ ಇರುತ್ತೆ ಅವರಿಗೆ? 10ನೇ ಕ್ಲಾಸ್ ಓದಂತ ವ್ಯಕ್ತಿನ ಡಿಗ್ರಿ ಬಂದು ಓದಪ್ಪ ಅಂದ್ರೆ ಓದಕ್ಕಾಗುತ್ತಾ? ಓದಕ್ಕಾಗಲ್ಲ. ಹಾಗಾಗಿ ನೀರಾವರಿ ಇರೋಂಥ ವ್ಯಕ್ತಿನ ಕಾಡಾಧ್ಯಕ್ಷ ಮಾಡ್ಬೋದಾಗಿತ್ತು. ಅದ್ರ ಬಗ್ಗೆ ಮಾಹಿತಿ ಇಲ್ಲಾರ್ದಂಥ ವ್ಯಕ್ತಿ, ನೀರಾವರಿ ರೈತ ಇರೋಂಥ ವ್ಯಕ್ತಿನ, ಅದ್ರ ಬಗ್ಗೆ ನಾಲೆಜ್ ಇಲ್ಲಾರ್ದಂಥ ವ್ಯಕ್ತಿನ ಕಾಡಾಧ್ಯಕ್ಷ ಮಾಡಿದ್ರೆ ಅವರು ಕೂಡ ಇದರಲ್ಲಿ ಈ ಒಂದು ಅವಹೇಳನಕಾರಿ ಘಟನೆ ಆಗಿದೆ, ಇದಕ್ಕೆ ಅವರು ಕೂಡ ಬಹಳ ಜವಾಬ್ದಾರಿಯುತವಾಗಿ ಹೊಣೆ ಹೊರ್ಬೇಕಾಗುತ್ತ. ಇದಲ್ದೇನೆ ಆನಿಮಲ್ ಮೇಂಟೆನೆನ್ಸ್ ಅಮೌಂಟ್ ಇಂದ ಏನಾಗಿದೆ ಅಂತ ನಾವು ಒಂದಿಷ್ಟು ಅಧಿಕಾರಿಗಳನ್ನ ಕೇಳಿದ್ರೆ, ಇಲ್ಲ ಸರ್ ಅದು ಅಮೌಂಟೇ ಇಲ್ಲ ಅಂದ್ರೆ ಯಾರು ತಿಂದ್ರು? ಅಮೌಂಟ್ ತಿಂದವ್ರು ಯಾರು? ಅಮೌಂಟ್ ಅನ್ನು ಕದ್ಕೊಂಡಾರ ಯಾರು? ಕದ್ದಂತವ್ರು ಸಚಿವರು ಕದ್ರು, MLAಗಳು ಕದ್ರು, ಸಂಬಂಧಪಟ್ಟಂತ ಕಾಡಾಧ್ಯಕ್ಷರು ಕದ್ರು, ಅಥವಾ ಸಂಬಂಧಪಟ್ಟಂತ ಇಂಜಿನಿಯರ್ಸ್ಗಳು ಕದ್ರು? ಅದನ್ನ ಒಂದು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ. ಒಂದು ಸ್ಟಾಪ್ ಲಾಕ್ ಗೇಟ್ ಈಗಲಾದ್ರೂ ಕಾಲ ಮಿಂಚಿಲ್ಲ. 65 TMC ನೀರು ಹೋದ ಮೇಲೆ ನಾವು ರಿಪೇರಿ ಮಾಡ್ತೀವಿ ಅಂತಂದೇಳಿ ಒಂದಿಷ್ಟು ಸಚಿವರು ಹೇಳಿಕೆ ಕೊಡ್ತಾರ, ಒಂದಿಷ್ಟು ಅಧಿಕಾರಿಗಳು ಹೇಳಿಕೆ ಕೊಡ್ತಾರೆ ಅಂತಂದ್ರೆ ಅಷ್ಟೇ ರೀ. ಅವ್ರಿಗೆ ಟೆಕ್ನಿಕಲ್ ನಾಲೆಜ್ ಇಲ್ಲ ಅಂತ ತಗೊಂಡೋಗಿ ಅಧಿಕಾರ ಕುಂದಿರ್ಸ್ತೀರಿ. ಟೆಕ್ನಿಕಲ್ ನಾಲೆಜ್ ಇಲ್ಲ ಅವ್ರನ್ನ ತಗೊಂಡೋಗಿ ಅಲ್ಲಿ ಯಾವುದೋ ಒಂದು ಇಂಜಿನಿಯರ್ ಅಂತೇಳಿ, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅಂತೇಳಿ, ಚೀಫ್ ಇಂಜಿನಿಯರ್ ಅಂತೇಳಿ ಕೊಡ್ತೀರ ಅಂದಾಗೆ ನಾವೇನು ಮಾಡೋಕ್ಕಾಗಲ್ಲ. ಜನ ಕೂಡ ಇದನ್ನ ಬಹಳ ಎಚ್ಚೆತ್ಕೋಬೇಕಾಗತ್ತಾ. ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ ಇವತ್ತು. ನಮ್ಮ ಭಾಗದ MLAಗಳಾಗಿರ್ಬೋದು, ಆಂಧ್ರ ಪ್ರದೇಶದ MLAಗಳಾಗಿರ್ಬೋದು, MPಗಳಾಗಿರ್ಬೋದು, ತೆಲಂಗಾಣದವರು ಅದನ್ನ ನೋಡಿ ಇವತ್ತು ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ.
ನಿನ್ನೆ ನಾನು ಹೋಗಿದ್ದೆ ಸಾಯಂಕಾಲ, ಹೋದಾಗ ಅಲ್ಲಿನ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇಲ್ಲ ಸರ್ ನೀರು ಖಾಲಿ ಆಗಲಿವರೆಗೂ ರಿಪೇರಿ ಆಗ್ತಾ ಇಲ್ಲ. ಹೈದರಾಬಾದ್ನಿಂದ ಒಂದಿಷ್ಟು ಟೆಕ್ನಿಷಿಯನ್ಸ್ ಬಂದಿದ್ದಾರೆ, ಅವ್ರು ಇನ್ನೂ ರಿಪೇರಿ ಮಾಡ್ತಾ ಇದ್ದಾರೆ, it's take time ಅಂತ ಹೇಳ್ತಾ ಇದ್ದಾರೆ ಅವರು. ಅಂದ್ರೆ ಇದರ ಅರ್ಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿರೋದೇನು, ಸರ್ಕಾರ ಇದರ ನಮ್ಮನ್ನ ಮಲತಾಯಿ ಧೋರಣೆ ಮಾಡ್ತಾ ಇದೆ. ಉತ್ತರ ಕರ್ನಾಟಕ, ಈ ಕಲ್ಯಾಣ ಕರ್ನಾಟಕ ಅಂದ್ರೆ ಅವ್ರಿಗೆ ಕೀಳಿರಿಮೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಇಂಥ ಘಟನೆಗಳು ನೀವು ನೋಡ್ರಿ, ಬರಗಾಲ ಬಂದೋಗ್ಬಿಡ್ತಾವ್ರು ಬಂದ್ರೆ, ಅವ್ರು ಬಂದ್ರೆ ಬರಗಾಲ ಬರ್ತಾ ಇದ್ದು ನೀರ್ರಿ DB dam ತುಂಬಿ ಹೋಗೈತೆ. ಡ್ಯಾಮ್ ತುಂಬಿದಂತ ನೀರು ಇವತ್ತು ಖಾಲಿ ಆಗ್ತಾವ ಅಂದ್ರೆ ನಮ್ಮ ಜನರ ದುರದೃಷ್ಟ ಅಂತ ಹೇಳ್ಬೇಕಂದ್ರೆ ನನ್ನ ದುರದೃಷ್ಟ ಅಲ್ಲ, ಅದು ಜನರ ದುರದೃಷ್ಟ. ಆ ದುರದೃಷ್ಟಲಿದ್ದ ಇವತ್ತು ಕಾಂಗ್ರೆಸ್ ಸರ್ಕಾರ ಇದ್ದು ನೀರು ಕೈಯಾಗಿರೋಂಥ ಬಹುಶಃ ನೀರು ಕುಡಿಯಕ್ಕಾಗ್ತಾ ಇಲ್ಲ, ಪೋಲಾಗ್ತಾ ಇದೆ ಅಂದ್ರೆ ಇದರ ಅರ್ಥ ತಿಳ್ಕೊಳ್ರಿ. ಜನ ಕೂಡ ಬಹಳ ಆಲೋಚನೆ ಮಾಡಬೇಕಾಗಿದೆ. ಈಗ ರಾಜಕೀಯ ಮಾಡಂತ ಒಂದು ಮನೋಭಾವ ನನಗಿಲ್ಲ, ಆದ್ರೆ ಸಮಸ್ಯೆ ಏನಾಗಿದೆ, ಆದ್ರೆ ಮೂಲ ಯಾರು? ಸರ್ಕಾರನಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಭಾಗದಲ್ಲಿರುವಂತ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕೂಡ ಜವಾಬ್ದಾರಿ ತಗೊಂಡು ಇದಕ್ಕೆಲ್ಲದಕ್ಕೂ ನಿರ್ವಹಣೆ ಮಾಡಲಿಕ್ಕೆ ಸಂಬಂಧಪಟ್ಟಂತ ರೈತರಿಗೆ ಇದಕ್ಕೇನು ಪರಿಹಾರ ಕೊಡ್ತೀರಿ ಕೊಡ್ಲಿಕ್ಕೆ ಈಗಾಗಲೇ ಸಮೇತ, ಈಗಾಗಲೇ ನಾನು ಕೂಡ ಆಗಲೇ ಹೇಳಿದೆ, ಇನ್ನೂ ಕಾಲ ಮಿಂಚಿಲ್ಲ. ಈಗಲೂ ಸಮೇತ ನಾವು ಈಗ ಹೂಳು ತುಂಬಿ ಹೋಗಿದೆ. ಎಲ್ಲಿ ತುಂಬಿದೆ ಹೂಳು? 30 TMC ಅಷ್ಟು ಹೂಳು ತುಂಬಿ ಹೋಗ್ಬಿಟ್ಟೆ. ಅದನ್ನು ಹೂಳು ತೆಗಿಯಕ್ಕೆ ಇವ್ರ ಕೈಲಿ ಆಗಲ್ಲ, ಅದು ಟೆಕ್ನಿಕಲಿ ಕೂಡ ಸಾಧ್ಯ ಇಲ್ಲ, ನನಗೂ ಗೊತ್ತಿದಾರಂತ ವಿಚಾರ. ಈಗ ಇನ್ನೂ 10 ವರ್ಷ ಆಯ್ತಂದ್ರೆ ಇನ್ನೂ 10 TMC ಹೂಳು ತುಂಬತೈತಿ, ಅದೇ ಏನ್ ಮಾಡ್ತೀರಿ? ಅಧಿಕಾರಿಗಳನ್ನು ಕೇಳ್ತಾ ಇದ್ದೀನಿ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕೇಳ್ತಾ ಇದ್ದೀನಿ, MLAಗಳನ್ನ ಕೇಳ್ತಾ ಇದ್ದೀನಿ, MPಗಳನ್ನ ಕೇಳ್ತಾ ಇದ್ದೀನಿ, ಸರ್ಕಾರನ್ನೇ ನಾನು ಕೇಳ್ತಾ ಇದ್ದೀನಿ, ಏನ್ ಮಾಡ್ತೀರಿ? ಇನ್ನೂ 10 ವರ್ಷ ಆದ್ರೆ ಇನ್ನು 10 TMC ಹೂಳು ತುಂಬುತ್ತೆ, ಅದಕ್ಕೆ ಏನ್ ಮಾಡ್ತೀರಿ? ಅದಕ್ಕಾದ್ರೂ ಈಗ ಮುಂಜಾಗ್ರತಾ ಕ್ರಮವಾಗಿ ಎಲ್ಲಿ ಕ್ಯಾಚ್ಮೆಂಟ್ ಏರಿಯಾ ಇದೆ, ಎಲ್ಲಿ ನೀರು ನಮಗೆ ಅಲ್ಲಿ ಬರ್ತಾ ಇದೆ, ಆ ಕ್ಯಾಚ್ಮೆಂಟ್ ಏರಿಯಾ ಹತ್ರ ಒಂದು ಬಂಡ್ ಕಟ್ಕೊಂತಿರೋ, ಅದಕ್ಕೆ ಸಂಬಂಧಪಟ್ಟಂತ ಸಿಲ್ಟ್ನ ಸೇಫ್ಟಿ ಮಾಡ್ಕೊಳಕ್ ಅದನ್ನೆಲ್ಲ ತೆಗಿಲಿಕ್ಕೆ, ಅದನ್ನ ಪ್ರಿಕಾಷನ್ಸ್ ತಗಲಿಕ್ಕೆ ಅಲ್ಲಿ ಏನ್ ಕಟ್ತೀರಿ, ಈಗಲೂ ಕೂಡ ನಮಗೆ ಸಮಯ ಇದೆ, ಅದನ್ನ ಮಾಡ್ರಿ. ಇಲ್ಲ ಅಂದ್ರೆ ಇವತ್ತು 30 TMC ನೀರು, ಇವತ್ತು 30 TMC ಹೂಳು ತುಂಬಿದೆ, ಬರುವಂತ ದಿನಗಳಲ್ಲಿ 40 TMC, 50 TMC, 60 TMC, 70 TMC ಹಿಂಗೆ ಹೂಳು ತುಂಬ್ಕೊಂತ ಹೋದ್ರೆ TB dam ನಮ್ಮ ಕೈಯಲ್ಲಿ ಉಳಿಸ್ಕೊಂಡಕ್ಕಾಗಲ್ಲ, TB ಡ್ಯಾಮ್ನ ನಮ್ಮ ಕೈಯಲ್ಲಿ ಉಳಿಸ್ಕೊಂಡಕ್ಕಾಗಲ್ಲ. ಹಾಗಾಗಿ ಈಗ ನಾನು ಎಚ್ಚರಿಸ್ತಾ ಇದ್ದೀನಿ, ಒಬ್ಬ ರಾಜಕಾರಣಿಯಾಗಿ ಎಚ್ಚರಿಸ್ತಾ ಇದ್ದೀನಿ, ಒಬ್ಬ ಇಂಜಿನಿಯರ್ ಆಗಿ ಇಲ್ಲಿವರೆಗೂ ನಿಮಗೆಲ್ಲ ತಿಳಿ ಹೇಳಿದೆ, ಒಬ್ಬ ರಾಜಕಾರಣಿಯಾಗಿ ಎಚ್ಚರಿಸ್ತಾ ಇದ್ದೀನಿ, save TB dam save farmer ಅನ್ನಂತ ಒಂದು ಈ ಘೋಷವಾಕ್ಯದ ಮುಖಾಂತರ ನಾನು ಇನ್ನೂ ಒಂದು 10 ದಿವಸ ಕಾಲಾವಕಾಶ ಇವ್ರಿಗೆ ಕೊಡ್ತಾ ಇದ್ದೀನಿ. ಒಂದು ವೇಳೆ ಇದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಏನಾದರೂ ಟೆಕ್ನಿಷಿಯನ್ಸ್ನ ಕರೆದು ಇವರೆಲ್ಲ ಸರಿಯಾಗಿ ಇವ್ರಿಗೆ ಏನಾದರೂ ಉತ್ತರ ಕೊಡದೇ ಇದ್ರೆ ಗಂಗಾವತಿಯಿಂದ TB dam ಅವರೆಗೂ ಪಾದಯಾತ್ರೆ ಇಟ್ಕೊಂತೀವಿ. ಗಂಗಾವತಿಯಿಂದ ಮುಂದ್ರವ TB dam ಅವರೆಗೂ ಪಾದಯಾತ್ರೆ ಇಟ್ಕೊಂಡು ಇದಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಇವರ ಹಗರಣಗಳನ್ನು ಹೊರ ತೆಗಿಬೇಕಾದ ಕೆಲಸ ಮಾಡ್ತೀವಿ ಅಂತಂದು ಹೇಳಿ ತಿಳಿಸ್ನು.